Hi designers, welcome. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಆಲ್ಟ್ರೇಶನ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಶೋಲ್ಡರ್ ಜಾರೋದು ಯಾಕೆ ಅಂತ ತಿಳ್ಕೊಳ್ಳೋಣ. ಶೋಲ್ಡರ್ ನಾರ್ಮಲಾಗಿ ಯಾಕೆ ಜಾರುತ್ತೆ ಅಂದರೆ, ನಾವು ನೆಕ್ ದೊಡ್ಡ ತೊಗೊಂಡಿರ್ತೀವಿ ಅಂತ ನಾರ್ಮಲ್ ನಮಗೆಲ್ಲರಿಗೂ ಗೊತ್ತು. ಅಂದರೆ ಏನಾಗುತ್ತೆ, ನಾವು ಡೀಪ್ ನೆಕ್ ತೊಗೊಂಡಿರ್ತೀವಿ, ಭುಜನ ಜಾಸ್ತಿ ಇಟ್ಟಿರ್ತೀವಿ, ಅದರಿಂದ ಶೋಲ್ಡರ್ ಜಾರುತ್ತೆ ಅನ್ನೋದು ನಮ್ಗೆ ಇದುವರೆಗೂ ತಿಳಿದಿರೋದು. ಆದರೆ ಅದು ಬಿಟ್ಟು ಇನ್ನೊಂದೇನೆಂದರೆ, ನಾವು ಎದೆನ ಕೂಡ ಜಾಸ್ತಿ ಲೂಸಾಗಿ ಇಟ್ಟಿರ್ತೀವಿ, ಆವಾಗೂ ಕೂಡ ಶೋಲ್ಡರ್ ಜಾರುತ್ತೆ. ಇದು ಒಂದು ನೀವು ಅಬ್ಸರ್ವ್ ಮಾಡಬೇಕು. ನೀವು ನಿಮ್ಮ ಎದೆ ರೌಂಡ್ ಸುತ್ತಕ್ಕಿಂತ ಜಾಸ್ತಿ ಇಟ್ಟಾಗ ಭುಜ ಜಾರುತ್ತೆ. ಆ ಟೈಮಲ್ಲಿ ನೀವು ಇಲ್ಲಿ ಎದೆನ ಸ್ವಲ್ಪ ಟೈಟ್ ಮಾಡಬೇಕಾಗ್ತದೆ. ಅದಾದ ಕೂಡ ನೆಕ್ಸ್ಟ್ ಇನ್ನೇನಾದರೂ ನಿಮಗೆ ಭುಜ ಜಾರ್ತಾ ಇತ್ತು ಅಂದರೆ, ಶೋಲ್ಡರ್ ಜಾಸ್ತಿ ತೊಗೊಂಡಿದ್ರಿಂದ ಭುಜ ಜಾರ್ತಿತ್ತು, ಇದಿಲ್ಲ ಈ ಪ್ರಾಬ್ಲಮ್ ಅಂದರೆ, ಆವಾಗ ಈ ಸ್ಲೀವ್ ಜಾಯಿಂಟ್ ಏನಿದೆನಲ್ಲ ಇದನ್ನು ಬಿಚ್ಚಿ ಮತ್ತೆ ಒಂದು ಅರ್ಧ ಇಂಚಿಗೆ ನಾವಿಲ್ಲಿ ಸ್ಲೀವ್ನ ಕಟ್ ಮಾಡಿ ಜಾಯಿಂಟ್ ಮಾಡಬೇಕಾಗ್ತದೆ. ಈ ಥರ ಮಾಡಿದಾಗ ಅಷ್ಟು ಜಾರೋದಿಲ್ಲ, ಯಾಕಂದರೆ ಇದು ಟೈಟಾಗಿ ಕೂತ್ಕೊಳ್ಳೋದ್ರಿಂದ ಇಲ್ಲಿ ಭುಜದ ಮೇಲೆ ಟೈಟಾಗಿ ಕೂತ್ಕೊಳ್ಳುತ್ತೆ, ಆವಾಗ ಸ್ವಲ್ಪ ಜಾರೋದು ಕಮ್ಮಿ ಆಗುತ್ತೆ, ಆವಾಗ ನಮಗೆ ಶೋಲ್ಡರ್ ಚಿಕ್ಕದಾಗುತ್ತೆ, ಈ ಪ್ರಾಬ್ಲಮ್ ಬರುತ್ತೆ. ಅದು ಬೇಡ ಅಂತಂದರೆ ನೀವು ಇಲ್ಲೊಂದು ಸಣ್ಣ ಒಂದು ಪಟ್ಟಿ ಕೊಟ್ಟು ಕೂಡ ಇದನ್ನು ಕವರ್ ಮಾಡ್ಬೋದು ಡಿಸೈನ್ ಆಗಿ. ನಾನು ಇದರಲ್ಲಿ ಸ್ಕ್ರೀನ್ಶಾಟಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಆ ಥರ ನೀವು ಕವರ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಸ್ಕ್ರೀನಲ್ಲಿ ತೋರಿಸ್ತಿದ್ದೀನಲ್ಲ, ಆ ಥರ ನೀವು ಇದನ್ನು ಎಕ್ಸ್ಟ್ರಾ ಒಂದು ಪಟ್ಟಿ ಕೊಟ್ಟು ಕೂಡ ಡಿಸೈನ್ ಆಗಿ ಕವರ್ ಮಾಡ್ಬೋದು, ಆ ಥರ ಶೋಲ್ಡರ್ ಜಾರ್ತಿತ್ತು ಅಂತಂದರೆ. ಇನ್ನು ನೆಕ್ಸ್ಟ್ ನಮಗೆ ಬರೋದೇನೆಂದರೆ, ಶೋಲ್ಡರಲ್ಲಿ ಇಲ್ಲಿ ಈ ಥರ ಜಾಸ್ತಿ ಶೋಲ್ಡರ್ ತೊಗೊಂಡು ಅಂದರೆ ಏನಾಗುತ್ತೆ, ನೆಕ್ ಕರೆಕ್ಟಾಗಿ ಇಟ್ಟಿರ್ತೀವಿ, ಶೋಲ್ಡರ್ ಜಾಸ್ತಿ ತೊಗೊಂಡ್ಬಿಟ್ಟಿರ್ತೀವಿ. ಆ ಟೈಮಲ್ಲಿ ಇಲ್ಲೆಲ್ಲ ಫುಲ್ ಈ ಥರ ನರಿಗೆಗಳು ಬಂದುಬಿಡತ್ತೆ, ಇಲ್ಲಿ ಈ ಥರ ಶೋಲ್ಡರ್ ಆಗುತ್ತೆ. ಈ ಥರ ಶೋಲ್ಡರ್ ಆಗ್ಲಿಕ್ಕೆ ಕಾರಣ ಏನು ಅಂತಂದರೆ, ನಾವೇನು ಮಾಡಿರ್ತೀವಿ ಅಂದರೆ ಶೋಲ್ಡರ್ನ ನಾರ್ಮಲ್ ಲೆಂತ್ಗಿಂತ ಜಾಸ್ತಿ ಕಟ್ ಮಾಡಿಬಿಟ್ಟಿರ್ತೀವಿ. ಆ ಟೈಮಲ್ಲಿ ಅದೇನಾಗುತ್ತೆ, ನೆಕ್ ಕಡೆಯಿಂದ ನಾವು ಕರೆಕ್ಟಾಗಿ ನೆಕ್ನ ತೊಗೊಂಡಿರ್ತೀವಿ, ಶೋಲ್ಡರ್ ಸ್ಲೀವ್ ಜಾಯಿಂಟಿಂಗ್ ಕಡೆ ಕರೆಕ್ಟಾಗಿ ಸ್ಲೀವ್ ಜಾಯಿಂಟ್ ಮಾಡಿದಾಗ ಇಲ್ಲಿ ಬಟ್ಟೆ ಉಳಿದ್ಬಿಡುತ್ತೆ, ಅದರಿಂದ ಅದು ಬರುತ್ತೆ. ಸೊ ಈಗೇನಾದರೂ ನಿಮಗೆ ಇಲ್ಲಿ ಬಟ್ಟೆಗಳು ಬರ್ತಾಯಿತ್ತು ಅಂತಂದರೆ ಅವಾಗ ನಾವೇನಾಗಿದೆ, ಶೋಲ್ಡರ್ ಜಾಸ್ತಿ ತೊಗೊಂಡಿದ್ದೀವಿ, ಅಂದರೆ ನೆಕ್ ಚಿಕ್ಕದಿಟ್ಟಿದ್ದೀವಿ, ಡೀಪ್ ನೆಕ್ ಇಟ್ಟಿರಲ್ಲ, ಚಿಕ್ಕ ನೆಕ್ ಆ ಟೈಮಲ್ಲಿ ನಾವು ಡೀಪ್ ಇಟ್ಟಿರಲ್ಲ, ನೆಕ್ಕು ಕ್ಲೋಸ್ ನೆಕ್ ಇರುತ್ತೆ. ಆ ಟೈಮಲ್ಲಿ ಇಲ್ಲಿ ರಿಂಕಲ್ಸ್ ಬರೋ ಜಾಸ್ತಿ ಚಾನ್ಸಸ್ ಯಾವಾಗ ಆಗುತ್ತೆ ಅಂದರೆ, ಯಾವಾಗ ನಾವು ಡೀಪ್ ನೆಕ್ ಇಟ್ಟಿರಲ್ಲ, ಕ್ಲೋಸ್ ನೆಕ್ ಇಟ್ಟಿರ್ತೀವಿ. ಸೊ ಆ ಟೈಮಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಸ್ಲೀವ್ ಎರಡು ಸ್ಲೀವ್ನ ಬಿಚ್ಚಿಬಿಡಿ, ಎರಡು ಸ್ಲೀವ್ ಏನಿದೆಲ್ಲ ಬಿಚ್ಚಿಬಿಟ್ಟು ಎಷ್ಟು ಎಕ್ಸ್ಟ್ರಾ ರಿಂಕಲ್ಸ್ ಆಗ್ತದೆ ಅದನ್ನು ಕಮ್ಮಿ ಮಾಡಿ. ಸೊ ಮತ್ತೆ ಈ ಥರ ಒಳಗೆ ಕಟ್ ಮಾಡಬೇಕು, ಈ ಥರ ಹಿಂಗೆ ಎಕ್ದಮ್ ಹೀಗಲ್ಲ, ಇಲ್ಲಿ ಮಾತ್ರ ಕಟ್ ಮಾಡಬೇಕು. ಇಷ್ಟರಲ್ಲಿ ಒಂದು 3 ಇಂಚಿಂದ ಒಂದು 3 ಅಂದರೆ 3 ಇಂಚು ಒಳಗಡೆನೆ ಆ ಶೇಪ್ನ ಕೊಟ್ಕೊಳ್ಬೇಕು. ನೀವು ಇಲ್ಲಿ ಗಂಟೆ ತೊಗೊಂಡ್ರೆ ಅಂದರೆ ಅವಾಗ ನಮ್ಗೆ ಇಲ್ಲಿ ಏನಾಗುತ್ತೆ, ಇಲ್ಲಿ ಟೈಟ್ ಆಗಿಬಿಡತ್ತೆ. ಸೊ ಆ ಥರ ಮಾಡಬಾರ್ದು. ಇದು ಸೆಕೆಂಡ್ ಆಯಿತು. ಇನ್ನು ಮೂರನೇದು ಬಂದು ಇಲ್ಲಿ ಈ ಥರ ಲೂಸ್ ಬರುತ್ತೆ ನೋಡಿ, ಇಲ್ಲಿ ಲೂಸ್ ಬಂದುಬಿಡತ್ತೆ. ಅಂದರೆ ನೆಕ್ ಡೀಪ್ ಇಟ್ಟಿರ್ತೀವಿ ನಾವು, ಆದರೆ ಇಲ್ಲಿ ಫುಲ್ ಲೂಸ್ ಬರುತ್ತೆ. ಈ ಥರ ಲೂಸ್ ಏನಾದರೂ ಬಂದರೆ ಈ ಥರ ಹಾಕ್ಕೊಂಡಾಗ ಇಲ್ಲೆಲ್ಲ ಲೂಸ್ ಲೂಸಾಗಿ ಈ ಥರ ಕಾಣಿಸ್ತಿರ್ತದೆ, ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ, ಈ ಥರ ಲೂಸ್ ಲೂಸ್ ಆಗ್ತಾ ಇರುತ್ತೆ. ಈ ಪ್ರಾಬ್ಲಮ್ನ ಹ್ಯಾಗೆ ಸಾಲ್ವ್ ಮಾಡಬೇಕು ಅಂತಂದರೆ, ಆವಾಗ ನಾವು ಡೀಪ್ ನೆಕ್ ತೊಗೊಂಡಿರ್ತೀವಿ ಅಂತಾಯಿತು. ಈ ಥರ ಬರ್ತಾಯಿದೆ, ಇದೆಲ್ಲ ಪ್ರಾಬ್ಲಮ್ ಬರ್ತಾಯಿದೆ ಅಂತಂದರೆ ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ಈ ಡಾಟ್ ಏನಿದೆ ನೋಡಿದ್ದೀರಲ್ಲ, ಈ ಡಾಟು ತುಂಬಾ ಕೆಳಗೆ ಹೋಗಿರುತ್ತೆ. ಈಗ ನೋಡಿ, ಇದು 36 ಇಂಚ್ ಎದೆದಿದೆ. ಸೊ ಆವಾಗ ನಮಗೆ ಡಾಟ್ ಪಾಯಿಂಟ್ ಎಲ್ಲಿ ಬರಬೇಕು ನೋಡಿ, 9 ಇಂಚಿಗೆ ಬರಬೇಕು ಕರೆಕ್ಟಾಗಿ. ಈ ಡಾಟ್ ಪಾಯಿಂಟು 9 ಇಂಚಿಗೆ ಬರಬೇಕು. ನೀವೇನು ಮಾಡಿರ್ತೀರ, ಈ ಡಾಟ್ ಪಾಯಿಂಟ್ನ ಇಲ್ಲಿ 10 ಇಂಚಿಗೆ ಹಿಡಿದಿರ್ತೀವಿ, ಗೊತ್ತಾಗದೆ ಒಂದೊಂದ್ಸಲಿ 9.5 10 ಇಂಚ್ ಈ ಥರ ಕೆಳಗೆ ಹೋಗಿರುತ್ತೆ ಡಾಟ್. ಆವಾಗ ಈ ಲೆಂತ್ ಕೂಡ ಕೆಳಗಡೆ ಹೋಗಿರುತ್ತೆ. ಇಲ್ಲೇನು ಲೂಸ್ ಇದೆಲ್ಲ, ಆ ಲೂಸ್ ನಮಗೆ ಇಲ್ಲಿ ಕಾಣಿಸ್ಕೊಳ್ಳುತ್ತೆ.
ಆವಾಗ ನಾವು ಡಾಟ್ ಪಾಯಿಂಟ್ನ ಕೆಳಗೆ ಹಿಡ್ದಿದ್ದೀವಿ ಅಂತ ಆಯಿತು ಅರ್ಥ. ಇಲ್ಲಿ ಲೂಸಾಗಿ ಬರ್ತಾ ಇದೆ ಬಟ್ಟೆ ಅಂದರೆ ಮ್ಯಾಕ್ಸಿಮಮ್ ಟೈಮ್ ನಾವಿಲ್ಲಿ ಡಾಟ್ ಪಾಯಿಂಟ್ ಕೆಳಗಿಟ್ಟಿರ್ತೀವಿ, ಇದನ್ನು ಲೂಸಾಗಿ ತೊಗೊಂಡಿರ್ತೀವಿ. ಇದು ಎಕ್ಸಾಕ್ಟ್ಲಿ ಕರೆಕ್ಟಾಗಿ ತೊಗೊಂಡಿರಲ್ಲ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಇಲ್ಲಿ ಲೂಸ್ಗಳು ಬರುತ್ತೆ. ಸೊ ಆ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ ಇದನ್ನು ಬಿಚ್ಚಿಬಿಟ್ಟು ಈ ಪಟ್ಟಿನ ಬಿಚ್ಚಬೇಕಾಗ್ತದೆ. ಈ ಪಟ್ಟಿನ ಬಿಚ್ಚಿ ಡಾಟನ್ನು ಸ್ವಲ್ಪ ಮೇಲ್ಗಡೆ ಹಿಡಿಬೇಕಾಗತ್ತೆ. ನೀವು ಈ ಪಟ್ಟಿನ ಬಿಚ್ಚಿ ಡಾಟ್ನ ಮೇಲೆ ಹಿಡಿದು ಮತ್ತೆ ಪಟ್ಟಿನ ಜಾಯಿಂಟ್ ಮಾಡಬೇಕು. ಇಲ್ಲ ಅಂದರೆ ಈ ನೆಕ್ಕಲ್ಲಿ ಲೂಸ್ ಇರುತ್ತೆ. ಸೊ ಇದನ್ನು ಕಂಟ್ರೋಲ್ ಮಾಡಿ. ಇಲ್ಲ ನಮ್ಗೆ ಇದು ಡಾಟ್ ಪಾಯಿಂಟ್ ಎಲ್ಲ ಕರೆಕ್ಟಾಗಿದೆ, ಇದು ಮಾತ್ರ ಇಲ್ಲಿ ಸ್ವಲ್ಪ ಲೂಸ್ ಹಿಂಗೆ ಈ ಥರ ಎದ್ದೊಳ್ತಾ ಇದೆ, ಈ ಥರ ಎದ್ದಿರುತ್ತೆ ನೋಡಿ. ನೀವು ಹಾಕ್ಕೊಂಡಾಗ ಮೈ ಮೇಲೆ ನೀವು ಹಾಕ್ಕೊಂಡಿರ್ತೀರ ನೋಡಿ, ಈ ಥರ ಆಗಿರುತ್ತೆ ಇದು, ಈ ಥರ ಇರುತ್ತೆ ಇದು ಸೀದೆರಲ್ಲಿ ಈ ಥರ ಆಗ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ನೀವು ಇಲ್ಲಿ 1/4 ಇಂಚು ಅಥವಾ ಅರ್ಧ ಇಂಚು ಕಮ್ಮಿ ಮಾಡಬೇಕಾಗ್ತದೆ, ಇಲ್ಲಿ ಕಮ್ಮಿ ಮಾಡಬೇಕಾಗ್ತದೆ. ಸೊ ಈ ಅಲ್ಟ್ರೇಷನ್ ತುಂಬಾ ತಲೆನೋವು ಕೊಡೋ ಅಲ್ಟ್ರೇಷನ್ ಅಂತ ತಿಳ್ಕೊಳ್ಳಿ ನೀವು. ಸೊ ಅದಕ್ಕೆ ನೀವು ಯಾವಾಗೇ ಬ್ಲೌಸ್ ಕಟ್ ಮಾಡೋಕ್ಕಿಂತ ಮುಂಚೆ ನೆಕ್ ಏನಾದರೂ ಬ್ರಾಡಾಗಿ ತೊಗೊಳ್ತಾ ಇದ್ದೀರಾ ಅಂದರೆ, ಹಿಂಗೆ ನಾರ್ಮಲಿ ಈ ಥರ ತೊಗೊಳ್ಳಲ್ಲ, ನೀವು ಸ್ವಲ್ಪ ಬ್ರಾಡಾಗಿ ತೊಗೊಳ್ತಾ ಇದ್ದೀರಾ ಅಂದರೆ ಇಲ್ಲಿ ಒಂದು ಅರ್ಧದಿಂದ 1/4 ಇಂಚನ್ನ ಕಮ್ಮಿ ಮಾಡಿ. ಸೊ ಆವಾಗ ಈ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ನಾನು ಅಂದ್ಕೊಳ್ತೀನಿ ಯಾಕೆ ಇಲ್ಲಿ ರಿಂಕಲ್ಸ್ ಬರುತ್ತೆ ಅನ್ನೋದು ನಿಮ್ಗೆ ಅರ್ಥ ಆಯಿತು. ಡಾಟ್ ಪಾಯಿಂಟ್ನ ಕಮ್ಮಿ ಮಾಡಿ ಸೊ ನೀವು ಸರಿ ಮಾಡಿದ್ರೆ ಸರಿಯಾಗಿ ಹೋಗುತ್ತೆ. ಅಥವಾ ಇಲ್ಲಾಂದರೆ ಇಲ್ಲಿಂದ ಒಂದು ಅರ್ಧ ಇಂಚಿಗೆ ನಾವು ಟ್ರಕ್ಸ್ ತೊಗೊಂಡು ಫಿನಿಶ್ ಮಾಡ್ತೀರಂದರೆ ಈ ಥರನೂ ಮಾಡ್ಬೋದು. ಒಂದು ಅರ್ಧ ಇಂಚಿಗೆ ಡಾಟ್ ತೊಗೊಂಡು ಅದನ್ನು ಕವರ್ ಮಾಡಿ ನೋಡಿ, ಈ ಥರ ಟೈಟಾಗಿ ಬಂದು ಕೂತ್ಕೊಂಡ್ಬಿಡುತ್ತೆ. ಈ ಥರನೂ ಮಾಡ್ಬೋದು. ಅಥವಾ ನೀವು ಇದನ್ನು ಬಿಚ್ತಾ ಇದ್ದೀರ ಈಗ ನೋಡಿ, ನಮ್ಮದಾದರೆ ನಾವು ಈ ಥರ ಡಾಟ್ ಹಾಕ್ಕೊಳ್ಬೋದು, ಆದರೆ ಕಸ್ಟಮರ್ಗೆ ಈ ಥರ ಡಾಟ್ ಹಾಕ್ಕೊಡ್ಲಿಕ್ಕಾಗಲ್ಲ, ಅವ್ರು ಅದನ್ನು ಒಪ್ಕೊಳ್ಳೋದಿಲ್ಲ. ಅಥವಾ ಆ ಟೈಮಲ್ಲಿ ನೀವು ಈ ಡಾಟ್ನ ಬಿಚ್ಚಿನೇ ಅಲ್ಟ್ರೇಷನ್ ಮಾಡಬೇಕಾಗತ್ತೆ. ಇದು ಮೂರನೇ ಪ್ರಾಬ್ಲಮ್. ಇನ್ನು ನಾಲ್ಕನೇ ಪ್ರಾಬ್ಲಮ್ ಏನು ಬರುತ್ತೆ ಅಂತಂದರೆ, ನಾರ್ಮಲ್ ಪ್ರಾಬ್ಲಮ್ ನಮ್ಮದು ಶೋಲ್ಡರ್ ಏನಿದೆಲ್ಲ, ಶೋಲ್ಡರ್ ಜಾಗದಲ್ಲಿರೋದಿಲ್ಲ, ಅದು ಮುಂದೆ ಬಂದಿರುತ್ತೆ. ಅಂದರೆ ಫ್ರಂಟ್ ಬ್ಯಾಕ್ ಹಿಂಗೇನಿರುತ್ತಲ್ಲ, ಈ ಥರ ಫ್ರಂಟಲ್ಲಿ ಬಂದು ಕೂತ್ಕೊಳ್ತಾ ಇರುತ್ತೆ. ನಮ್ಮ ಮುಂದೆಗಡೆ ಈ ಥರ ಮುಂದೆ ಬರುತ್ತೆ, ಕರೆಕ್ಟಾಗಿ ಭುಜದ ಮೇಲೆ ಕೂತ್ಕೊಳ್ಳಲ್ಲ, ಇದು ಮುಂದೆ ಬರುತ್ತೆ, ಈ ಥರ ಇಳಿತಾ ಇರುತ್ತೆ. ಈ ಪ್ರಾಬ್ಲಮ್ ಯಾಕಾಗುತ್ತೆ ಅಂತಂದರೆ ಎದೆ ದೊಡ್ಡದಿದ್ದಾಗ, ಅಂದರೆ 41, 44, 45 ಈ ಥರ ಎದೆಗಳು, 40 ಮೇಲೆ ಏನು ಎದೆ ಬರುತ್ತಲ್ಲ ಅಲ್ಲಿ ಈ ಪ್ರಾಬ್ಲಮ್ ಸಹಜವಾಗಿ ಕಾಣಿಸುತ್ತೆ. ಯಾಕೆ ಅಂತಂದರೆ ನಾವು ಈ ಡಾಟ್ ಪಾಯಿಂಟ್ಸ್ ಏನಿದೆ ಅಲ್ಲ, ಇದನ್ನು ಭಾಳನೇ ಮೇಲ್ಗಡೆಗೆ ಹಿಡಿದ್ಬಿಟ್ಟಿರ್ತೀವಿ, ತುಂಬಾ ಮೇಲೆ ಹಿಡಿದಿರ್ತೀವಿ. ಸೊ ಅದರಿಂದ ಈ ಪ್ರಾಬ್ಲಮ್ಸು ಬರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಈ ಡಾಟ್ ಏನಿದೆಲ್ಲ ಇದನ್ನು ಬಿಚ್ಚಿಬಿಟ್ಟು, ಈ ಡಾಟ್ನ ಬಿಚ್ಚಿಬಿಟ್ಟು ಈ ಪಾಯಿಂಟನ್ನು ಸ್ವಲ್ಪ ಕೆಳಗಡೆಗೆ ಇಡೀರಿ. ನೋಡಿ, ಈಗ ನಮಗೊಂದು ಅರ್ಧ ಇಂಚು ಬರ್ತಾಯಿದೆ, ಈ ಥರ ಇಷ್ಟೇ ಸ್ವಲ್ಪನೇ ಬರ್ತಾಯಿದೆ ಅಂದರೆ ಇದನ್ನು ಅರ್ಧ ಇಂಚು ನಾವು ಡಾಟ್ ಏನು ಮಾಡಬೇಕು ಅಂತಂದರೆ ಈ ಥರ ಬಂದವಾಗ ಅಂದರೆ ಏನು ಡಾಟ್ ಮೇಲೆ ಹಿಡ್ದಿರ್ತೀವಿ, ಎದೆ ದೊಡ್ಡದಿರ್ತದೆ ಮತ್ತು ಲೂಸಾಗಿ ತೊಗೊಂಡಿರ್ತೀವಿ, ಅದಕ್ಕೋಸ್ಕರ. ಸೊ ಇದನ್ನು ಒಂದು ಅರ್ಧ ಇಂಚು ನಾವೇನು ಮಾಡಬೇಕಂದ್ರೆ ಡಾಟನ್ನು ಕೆಳಗಡೆಗೆ ಶಿಫ್ಟ್ ಮಾಡ್ಕೋಬೇಕು. ಈ ಡಾಟ್ನ ಏನು ಮಾಡಬೇಕು, ಕೆಳಗಡೆಗೆ ಶಿಫ್ಟ್ ಮಾಡಬೇಕು. ಸೊ ಅದು ಹಿಂಗೆ ಪಾಯಿಂಟಾಗಿ ಕೂತ್ಕೊಂಡಾಗ ಇಲ್ಲಿ ಇದು ವಾಪಸ್ ಹೋಗುತ್ತೆ. ಇಲ್ಲಿ ನೀವು ಈ ಥರ ಹಿಂಗೆ ಹಿಡಿದ್ರಿ ಅಂದರೆ ನೋಡಿ, ಈ ಥರ ಎಳೆಯುತ್ತದು, ಈ ಥರ ಎಳೆಯುತ್ತೆ. ನಾರ್ಮಲಾಗಿ ನೋಡಿ, ಈಗ ನನಗೆ ಇಲ್ಲಿ ಬೇಕು ಡಾಟ್, ನಾನು ಇಲ್ಲಿ ಹಿಡ್ದೀನಿ, ಸೊ ಎದೆ ಒಳಗಡೆ ಹೋದ್ಕೊಳ್ಳೋದೇನಾಗುತ್ತೆ, ಈ ಥರ ಎಳೆಯತ್ತಿದು. ಸೊ ಎಳೆದ್ರಿಂದ ಇದೇನು ಫ್ರಂಟಲ್ಲಿ ಬ್ಯಾಕಲ್ಲಿ ಇರಬೇಕಾಗಿದ್ದು ಈ ಥರ ಹಿಂಗೆ ಈ ಥರ ಎಳೆದ್ಕೊಳ್ಳಿ, ಈ ಥರ ಮುಂದೆ ಬರುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಈ ಪ್ರಾಬ್ಲಮ್ಸ್ ಇದೇ ಥರನೇ ಬರೋದು. ಸೊ ಅವಾಗ ನಾವೇನು ಮಾಡಬೇಕಂದ್ರೆ ಇದನ್ನು ಬಿಚ್ಚಿ ಡಾಟನ್ನು ಸ್ವಲ್ಪ ಇಲ್ಲಿದ್ದ ಡಾಟ್ನ ಮತ್ತೆ ಕೆಳಗಡೆ ತೊಗೊಳ್ಬೇಕಾಗ್ತದೆ. ಅರ್ಥ ಆಯ್ತಲ್ಲ? ಇದಾದ ಕೂಡ ಈಗ ನೆಕ್ಸ್ಟ್ ಇನ್ನೊಂದು ಏನಂದರೆ ಈ ಪ್ರಾಬ್ಲಮ್ ಇನ್ನೊಂದಂದರೆ ನಾವು ಸೊಂಟದಲ್ಲಿ ಲೂಸ್ ತೊಗೊಂಡಿರ್ತೀವಿ. ನಾವೇನು ಮಾಡಿರ್ತೀವಿ, ಇಲ್ಲಿ ಎಷ್ಟಿದೆ ಅಲ್ಲ ಇದನ್ನು ಹಾಗೆ ಇಲ್ಲೂ ಪಟ್ಟಿಯಲ್ಲೂ ಅಷ್ಟೇ ತೊಗೊಂಡಿರ್ತೀವಿ ನಾವು.
ಸೊ ಅದೇನಾಗುತ್ತೆ, ಲೂಸ್ ಇರೋದ್ರಿಂದ ಇದು ಎಳೀತು, ಆರಾಮಾಗಿ ಎಳೆದು ಬಿಡುತ್ತೆ ಈ ಥರ ಕೆಳಗಡೆಗೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ಪಟ್ಟಿಯಲ್ಲಿ ಸೊಂಟದಲ್ಲಿ ಒಂದು ಕಾಲು ಅಥವಾ ಅರ್ಧ ಇಂಚು ಕಮ್ಮಿನೇ ಇಡಬೇಕು. ಅಂದರೆ ಏನು, ಈಗ ನಿಮ್ಮದು 32 ಇಂಚು ಸೊಂಟ ಇದೆ ಅಂತ ಇಟ್ಕೊಳ್ಳಿ. ಸೊ ಅದರಲ್ಲಿ ನೀವು ಒಂದು ಮುಕ್ಕಾಲು ಇಂಚಾದರೂ ಕಮ್ಮಿ ಅಂದರೆ 31 ಇಂಚು ಸೊಂಟ ಸಿಕ್ಕಿದ್ರೆ ಸಾಕು, ಫಿಟ್ಟಿಂಗಲ್ಲಿ ಟೈಟಾಗಿ ಕೂತ್ಕೊಳ್ಳುತ್ತೆ ಫಿಕ್ಸಾಗಿ. ಆ ಟೈಮಲ್ಲಿ ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ನಾನು ಅಂದ್ಕೊಳ್ತೀನಿ ನಿಮ್ಗೆ ಈ ಪ್ರಾಬ್ಲಮ್ಸ್ ಅರ್ಥ ಆಗಿದೆ, ಸಾಲ್ವ್ ಆಗುತ್ತೆ, ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ. ನಾನು ಅಂದ್ಕೊಳ್ತೀನಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿತ್ತು ಅಂತಂದರೆ ನಿಮಗೆ ಈ ಟಿಪ್ಸ್ಗಳು ಯೂಸ್ಫುಲ್ ಅನ್ನಿಸ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.